ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು PUROGAMI T V ten like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ಕಬ್ಬಿಗೆ ನ್ಯಾಯಸಮ್ಮತ ದರ ನಿಗದಿಪಡಿಸುವಂತೆ ಆಗ್ರಹಿಸಿ ನಡೆಯುತ್ತಿದ್ದ ರೈತರ ಪ್ರತಿಭಟನೆ ಸಂದರ್ಭದಲ್ಲಿ ರೈತರೊಬ್ಬರು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ಆಘಾತಕಾರಿ ಘಟನೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಬಳಿ ಸಂಭವಿಸಿದೆ. ಕಳೆದ ಐದು ದಿನಗಳಿಂದ ಕಬ್ಬು ಬೆಲೆ ನಿಗದಿಗೆ ಒತ್ತಾಯಿಸಿ ನಡೆಯುತ್ತಿದ್ದ ರೈತರ ಹೋರಾಟದ ನಡುವೆ ಕೂಡ ಈ ದುರಂತ ನಡೆದಿರುವುದು ರೈತರ ಸಂಕಷ್ಟವನ್ನ ಎತ್ತಿ ತೋರಿಸಿದೆ. ಇನ್ನು ಘಟನೆಯ ವಿವರ. ಅಲಕನೂರು ಗ್ರಾಮದ ಕಬ್ಬು ಬೆಳೆಗಾರ ಲಕ್ಕಪ್ಪ ಗುಣದಾರ್ ಎಂಬುವರು ಪ್ರತಿಭಟನೆ ವೇಳೆ ವಿಷ ಸೇವಿಸಿದ್ದಾರೆ. ಸೋಮವಾರ ಸಂಸದ ಜಗದೀಶ್ ಶೆಟ್ಟರ್ ಅವರನ್ನ ರೈತರನ್ನ ಉದ್ದೇಶಿಸಿ ಮಾತನಾಡುತ್ತಿದ್ದಾಗ ಮನನೊಂದ ಲಕ್ಕಪ್ಪ ಈ ಕೃತ್ಯಕ್ಕೆ ಮುಂದಾಗಿದ್ದಾರೆಂದು ತಿಳಿದುಬಂದಿದೆ. ಇನ್ನು ಘಟನೆ ಸಂಭವಿಸಿದ ಕೂಡಲೇ ಸ್ಥಳೀಯರು ಲಕ್ಕಪ್ಪ ಅವರನ್ನ ತಕ್ಷಣವೇ ಹಾರುಗೇರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸದ್ಯ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಅವರ ಸ್ಥಿತಿ ಸ್ಥಿರವಾಗಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಆದಾಗ್ಯೂ ವೈದ್ಯಕೀಯ ತಂಡ ಅವರ ಆರೋಗ್ಯದ ಮೇಲೆ ತೀವ್ರ ನಿಗಾ ವಹಿಸಿದೆ. Bureau report Santosh Honakande, Purogami T V ten news, Chikkodi.
ಆ ರೈತ ಆಕ್ರೋಶಗೊಂಡು ಕೆಲಸ ಮಾಡ್ಯಾನು, ಮಾಡಬಾರ್ದಾಗಿತ್ತು. ಮೊದಲಿಗೆ ದೇವ್ರ ಪರಮಾತ್ಮ ಅವನ ಜೀವಕ್ಕೇನೋ ಆಗಬಾರ್ದಂತ ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೋ, ಈ ಭೂಮಿ ತಾಯಿಗೂ ಪ್ರಾರ್ಥನೆ ಮಾಡ್ತಾನೆ. ಯಾಕಂತ ತಿಳ್ಕೊಳ್ರಿ, ಇಂಥ ಹುಡುಗರು ಆಗಲಬಾರ್ದು ನಮ್ಮನ್ನು. ರೈತ ಕುಲಕ್ಕೆ ಇದೊಂದು ದೊಡ್ಡ ಅನ್ಯಾಯ. ಅದಕ್ಕಾಗಿ ಇನ್ನೊಂದು ಏನು ಹೇಳ್ತೀನಿ, ಈ ದಿನಗಳಲ್ಲಿ ಚಳವಳಿ ನಡೆದೈತಿ, ಗಮನಕ್ಕೆ ತಗೊಂಡು ಅಕ್ಕಡ ಮಾಡಿ ಲಕ್ಷಾಂತರ ರೈತರು ಕೂಡಕ್ಕಿಂತ ಮೊದಲ ಮುಗಿಸಿದ್ರಂತೂ ಅವ್ರಿಗೆ ಧನ್ಯವಾದ ಹೇಳ್ತು. ಇನ್ನು ಈ ಥರ ಆದ್ಮೇಲೆ ಅದು ಮಾಡ್ತಾರಂದ್ರೆ ಇವ್ರು ರೈತರು ಗೋರಿ ಮ್ಯಾಗನೆ ಈ ಕೆಲಸ ಮಾಡುವಂಥ ಈ ಕೆಟ್ಟ ದುರ್ದೈವ ನಮ್ಮದು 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 ಮೊದಲು ಕೆಟ್ಟ ದುರ್ದೈವ. ಇಲ್ಲೇ ಮಹಾರಾಷ್ಟ್ರದಾಗ ಮೂರು ಸಾವಿರದ ನಾಲ್ಕುನೂರು, ಐದುನೂರು, ಆರುನೂರು ರೂಪಾಯಿ ಟನ್ ಕೊಡತ್ತಾರ. ನಮ್ಮ ಕರ್ನಾಟಕದೊಳಗೆ ಮೂರು ಸಾವಿರ ಎರಡುನೂರು ರೂಪಾಯಿ ಕೊಡ್ತೀವಿ ಅಂತೇಳಿ ನಿನ್ನೆ ಡಿ ಸಿ ಅವ್ರು ಹೇಳಿ ಹೋಗ್ಬಿಡ್ತಾರೆ.